ನಮಸ್ತೆ ಸರ್, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇದು 1 ಎಕರೆ.
ಒಂದು ಎಕರೆಯಲ್ಲಿ ಇದೆಯಾ?
1 ಎಕರೆ 800 ಸಸಿ ಬಿದ್ದಿದ್ದಾವೆ.
800 ಸಸಿ.
800 ಸಸಿ. ಇವು ಅಡಿಕೆ ಗಿಡನೂ 800 ಸಸಿ, ಬಾಳೆ ಗಿಡನೂ 800 ಸಸಿ. ಇದು ಚೆನ್ನಾಗಿ ಬಂದೈತಿ. ಇದು G9. ಇದು 12 ರೂಪಾಯಿ ಒಂದು ಸಸಿ ನಮ್ಮೂರಲ್ಲಿ ತಂದು ಕೊಡ್ತಾರೆ ಡೀಲರ್ಗಳು. G9 ತಳಿ ಚೆನ್ನಾಗಿ ಬಂದೈತೆ. ಒಂದು 40 ಕೆಜಿ ಗೊನೆ. ಇದು ಸೇಮ್ 7 7 ಅಡಿಕೆ ಗಿಡದ ಬುಡಕೆ ಹಾಕಿದ್ವಿ. ಎಲ್ಲವೂ ಅಡಿಕೆ ಗಿಡದ ಬುಡಕೆ ಹಾಕಿದ್ವಿ. ಏನು ಒಂದು ನೋಡಿ.
ಎಷ್ಟು ಅಂತರ ಇರ್ಬೇಕು ಸರ್ ಇದು?
ಇದು 7 7 ಸೇಮು. ಅಡಿಕೆ ಗಿಡನೂ 7 7 ಐತೆ, ಬಾಳೆ ಗಿಡನೂ 7 7. ಈಗ ನೋಡಿ, ಈಗ ಒಂದು ಮೊಳಕೆ ಹಾಕಿದ್ವಿ ನಾವು. ಒಂದು ಮೊಳ ಅಷ್ಟೇ. ಇದೇನು ಎಫೆಕ್ಟ್ ಮಾಡಲ್ಲ.
ಎರಡಕ್ಕೂ ನೀರು
ಎರಡಕ್ಕೂ ಒಂದೇ ಟ್ಯೂಬ್ನಲ್ಲಿ ನೀರು ಹೋಗುತ್ತೆ. ನೀರು ಒಂದ್ ಪಕ್ಷ ಕಡಿಮೆ ಆದ್ರೂ ಈ ಒಂದೇ ಟ್ಯೂಬ್ ಇಲ್ಲಿ ಇಕ್ಬಿಟ್ರೆ ಎರಡಕ್ಕೂ ಒಂದೇ ನೆನೀತೈತೆ, ಒಂದೇ ನೆನೀತೈತೆ. ಆಮೇಲೆ ಅಡಿಕೆ ಗಿಡಕ್ಕೆ ಒಳ್ಳೆ ಬಾಳೆ ಗಿಡ ಸೇಫ್ ಆಗಿರುತ್ತೆ, ನೆಳ್ಳಾಗಿರುತ್ತೆ. ಒಂದ್ 4 ವರ್ಷ ಸಾಕ್ಕೊಂಡ್ರೆ ಬಾಳೆಯ ಅಡಿಕೆ ಗಿಡ ಚೆನ್ನಾಗಿ ಕಾಪಾಡುತ್ತೆ ಬಾಳೆ ಗಿಡ. ಆಮೇಲೆ ಇದಕ್ಕೆ ಇನ್ನೇನು ಸ್ವಲ್ಪ ನಾವು ಒಂದ್ ತಿಂಗಳಾದ್ಮೇಲೆ ಸ್ವಲ್ಪ ಪೊಟ್ಯಾಶ್, ಯೂರಿಯಾ, ಸ್ವಲ್ಪ DAP ಒಂದ್ 100 ಗ್ರಾಮ್ 100 ಗ್ರಾಮ್ ಕೊಟ್ಕೊಂಡ್ ಬರ್ತಾ ಇರ್ತೀವಿ. ಸ್ವಲ್ಪ ಗೊನೆ ಬಂದಂಗೆ ಬಂದಂಗೆ ಸ್ವಲ್ಪ ಜಾಸ್ತಿ ಆಗ್ತಾ ಇರ್ತೀವಿ.
ಅದು ಈ ಯಾವ ವಯಸ್ಸಿನಲ್ಲಿ ಕೊಡು?
ನೀವು ಒಂದೊಂದುವರೆ ತಿಂಗಳು ಆದ್ಮೇಲೆ ತಿಂಗಳ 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 ಒಂದೂವರೆ ತಿಂಗಳು ಒಂದ್ ತಿಂಗಳಿಗೆ ಸ್ವಲ್ಪ ಸ್ವಲ್ಪ ಒಂದೊಂದು 100 100 100 100.
ಆಯ್ತು, ಸಸಿ ಹಾಕಿದ್ಮೇಲೆ 1.5 ತಿಂಗಳು.
ಆಮೇಲೆ ಗಿಡ ಬೆಳೆದಂಗೆ ಬೆಳೆದಂಗೆ ಸ್ವಲ್ಪ ಒಂದು 200 ಗ್ರಾಮ್ 300 ಗ್ರಾಮ್ ಕೊಡ್ಬೋದು. ಒಂದು 5-6 ಸಲ ಕೊಟ್ಟರೆ ಸಾಕಾಗುತ್ತೆ. ಒಂದು 5-6 ಸಲ ಕೊಡಿದ್ರೆ ಒಂದು 40 ಕೆಜಿ ಬರುತ್ತೆ. ಇದು ಆಕ್ಚುಲಿ ಸೀಸನ್ಗೆ ಹಾಕ್ಬೇಕಾಗಿತ್ತು, ಹಾಕಿಲ್ಲ. ನಾವು ಏನೋ ಒಂದು ಸ್ವಲ್ಪ ಹಾಕೋದು ಬೇಡ ಅಂತ ಸುಮ್ಮನೆ ಇದ್ವಿ. ತಿರುಗಿ ಯತ್ನೆ ಮಾಡಿ ಹಾಕಿದಾಗ ಈಗ ಬಂದೈತೆ. ಈಗ ಕನಿಷ್ಠ 40 ಕೆಜಿ ಬರುತ್ತೆ ಗೊನೆ. ರೇಟ್ ಸ್ವಲ್ಪ ಕಡಿಮೆ ಆಗೈತೆ, ಆದರೆ ಏನು ಮಾಡೋಕ್ಕಾಗಲ್ಲ. ಈ ಅಡಿಕೆ ಗಿಡ ಚೆನ್ನಾಗಿ ಬರುತ್ತೆ. ಬಾಳೆ ಹಾಕೋ ಒಂದು ದೃಷ್ಟಿಯಿಂದ ಅಡಿಕೆ ಗಿಡ ಚೆನ್ನಾಗಿ ಕಾಪಾಡುತ್ತೆ. ಯಾವುದೇ ಕಾರಣಕ್ಕೂ ಗಿಡಕ್ಕೆ ಎಫೆಕ್ಟ್ ಆಗಲ್ಲ, ತೊಂದರೆ ಆಗಲ್ಲ. ಎಲ್ಲ 7 7 ಅಡಿಕೆ ಗಿಡ ಏನು 7 7 ಐತೆ, ಬಾಳೆನೂ 7 7 ಬೀಳುತ್ತೆ. ಈಗ ಒಂದು ಮೊಳ ಬಿಟ್ಟು ಇಕ್ಕದಷ್ಟೇ. ಒಂದು ಮೊಳ. ಎಲ್ಲ ಈ ಬಾಳೆ ಗಿಡದಿಂದ ಆ ಬಾಳೆ ಗಿಡಕ್ಕೆ ಹಾಕಿದ್ರೆ 7 ಅಡಿ 7 ಅಡಿನೇ ಬರುತ್ತೆ. ಎಲ್ಲ ಗಿಡಗಳು ಅಷ್ಟೇ ಬರೋದು, 7 7. ಒಂದು ಮೊಳ ಬಿಟ್ಟಿಕ್ಕಿದ್ರೆ ನೀರು ಕಡಿಮೆ ಆದ್ರೂ ಎರಡಕ್ಕೆ ಒಂದೇ ಟ್ಯೂಬ್ನಲ್ಲಿ ನೀರು ಅಡ್ಜಸ್ಟ್ ಆಗುತ್ತೆ. ಇದಕ್ಕೆ ಸಪ್ರೇಟಾಗಿ ಹಾಕಿದ್ರೆ ಅಲ್ಲಿ ಒಂದು ಟ್ಯೂಬ್ ಹೊಡಿಬೇಕು. ಈ ಬಾಳೆ ಹೋದ್ಮೇಲೆ ಅದನ್ನ ಮುಚ್ಚಬೇಕು. ಅವೆಲ್ಲಕ್ಕಿಂತ ಒಂದು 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 ಮೊಳ ಬೇಡ, ಒಂದು ಕಾಲು ಮೊಳ ಬಿಟ್ಟಿಕ್ಬಿಟ್ರೆ ಚೆನ್ನಾಗಿರ್ತೈತೆ. ಒಂದೇ ಗಿಡ ಒಂದೇ ಗೊಬ್ಬರ, ಒಂದೊಂದು ಪುಟ್ಟಿ ಗೊಬ್ಬರ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಕುರಿ ಗೊಬ್ಬರ ಬಾಳೆ ಗಿಡಕ್ಕೆ.
ಎಲ್ಲ tissue culture ಟಿಶ್ಯೂ ಮಾಡಿರ್ತಕ್ಕಂಥದ್ದು.
ಹಾಂ ಹಾಂ ಹ್ಞೂ
ಸಣ್ಣ ಪ್ಯಾಕೆಟ್ನಲ್ಲಿ ಇಷ್ಟಿಷ್ಟು ಗಿಡ ಕೊಡ್ತಾರೆ, ಒಂದೊಂದು ಒಂದು ಅರ್ಧ ಅಡಿ ಗಿಡ.
ಹ್ಞೂ ಸರ್, ಎಲ್ಲಿಂದ ತರಿಸ್ತೀರಾ ಒಂದು ಸಸಿ?
ಅವನ್ನೇ ಬೆಂಗಳೂರಿಂದ.
ಹಾಂ
ಇದು ಕಂದುನು ಹಾಕಬಹುದು.
ಹ್ಞೂ
ಈ ಕಂದು, ಈ ಕಂದು ಹಾಕಬಹುದು.
ಹ್ಞೂ
ಇವೆಲ್ಲ ಅಗದು
ಇವೆಲ್ಲ ಎಬ್ಬಿಟ್ಟು
ಈ ಬಾಳೆ ಕಡ್ಕೊಂಡ್ಮೇಲೆ ಎಬ್ಕೋಬೋದು.
ಈ ಸಸಿಗೂ ಕಂದಿಗೆ ಏನು ಎರಡು?
ಆದ್ರೆ ಇದಕ್ಕೂ ಏನು ವ್ಯತ್ಯಾಸ ಅಂದ್ರೆ ಆ ಗೊನೆ ಹೊಡೆದಂಗೆ ಇದು ಹೊಡಿಯಲ್ಲ.
ಹ್ಞೂ ಹಾಂ ಸಸಿ ಗಿಡದ್ದು ಪಾಕೆಟ್ ಸಸಿ,
ಒಂದು ತಿಂಗಳು ಸಸಿ ಈ ಕಂದು ಪ್ಯಾಕೆಟ್ ಸಸಿ ಟಿಶ್ಯೂ ಬಂದಂಗೆ ಇದು ಬರಲ್ಲ, ಸ್ವಲ್ಪ ಕಡಿಮೆ ಹೊಡಿತೈತೆ.
ಹ್ಞೂ ಹ್ಞೂ
ಆಮೇಲೆ ಹಿಂದು ಮುಂದು ಹಿಂದು ಮುಂದು ಆಗ್ತೈತೆ ಬಾಳೆ ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ
ಇದು ಕರೆಕ್ಟಾಗಿ ಬೆಳೆಸ್ಬಿಟ್ರೆ ಒಂದೇ ತಿಂಗಳಿಗೆ ಫಸ್ಟ್ ಕಟಿಂಗ್ ಆಗಿ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಈ ಕಂದು ಏನು ಮಾಡುತ್ತಪ್ಪ ಅಂದ್ರೆ 12 ತಿಂಗಳು, 13 ತಿಂಗಳು, 14 ತಿಂಗಳು ತಗೊಂಡು ಇದು 12, 11, 12 ತಿಂಗಳು ಕಟಾವಾಗಿ ಹೋಗ್ಬಿಡುತ್ತೆ.
11, 12 ತಿಂಗಳಿಗೆ ಬಂದ್ಬಿಡುತ್ತೆ.
12 ತಿಂಗಳು ಕಟಾವಾಗಿ ಹೋಗ್ಬಿಡುತ್ತೆ.
ಹ್ಞೂ
ಇದು ಶ್ರಾವಣದಾಗ ಹಾಕಿರೋ ಒಳ್ಳೆ ದುಡ್ಡು, ಒಳ್ಳೆ ರೇಟ್ ಸಿಗುತ್ತೆ. ಆ ಟೈಮ್ಗೆ ಹಾಕ್ಬೇಕು.
ಹ್ಞೂ
ಆಗಸ್ಟ್ ತಿಂಗಳಲ್ಲಿ ಹಾಕಿರೋ ಒಳ್ಳೆ ಟೈಮ್, ಜುಲೈ ಕೊನೆ ಆಗಸ್ಟ್ ಭಾಳ ಚೆನ್ನಾಗಿರ್ತದೆ. ಇದು ನಾವು ಸ್ವಲ್ಪ ಕಾರಣಾಂತರದಿಂದ ಟೈಮ್ ತಪ್ಪಿಸಿ ಹಾಕಿದ್ವಿ, ಹಂಗಾಗಿ ಲೇಟ್. ಈ ಕಂದ ಇದೆಲ್ಲ ಕಟ್ ಮಾಡಿ ಬೂಡ ಸವರಿ ಅದು ಸ್ವಲ್ಪ ಔಷಧಿ ಹಾಕಿ ಫಿರ್ಡಾನ್ ಎದ್ದು ಇಕ್ಬೇಕು ಇವಕ್ಕೆಲ್ಲ.
ಹ್ಞೂ
ಇವಕ್ಕೇನು ಏನು ಫಿರ್ಡಾನು ಅವೆಲ್ಲ ಹಾಕಂಥದ್ದು ಏನು ಇರಲ್ಲ, ಹಾಕಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ತಳಕದಾಗೆ ಸ್ವಲ್ಪ ಒಂದು ಅರ್ಧ ಅಡಿ ಗುಂಡಿ ಹೊಡೆದು ಅದಕ್ಕೆ ಸ್ವಲ್ಪ ಔಷಧಿ ಫಿರ್ಡಾನ್ ಹಾಕಿ ಇಡ್ಬೋದು. ಈ ಕಂದಿಗೂ ಅಷ್ಟು ಕಂದು ಎಲ್ಲ ಬುಡ ಎಲ್ಲ ಕೆತ್ತಿ ಮಾಡ್ಬೇಕು. ಕಂದಿಗೂ ಬಾಳೆಗೂ ಏನಪ್ಪ ಡಿಫ್ರೆನ್ಸ್ ಅಂದ್ರೆ ಒಂದೇ ಸಲ ಬಾಳೆ ಬರಲ್ಲ, ಎರಡನೇದು ತೂಕ ಕಮ್ಮಿ ಬರುತ್ತೆ ಕಂದು. ಈ ಟಿಶ್ಯೂ ಹಂಗೆ ಬರಲ್ಲ, ಒಂದೇ ಸಮ ಬರುತ್ತೆ, ಎಲ್ಲ ಒಂದೇ ಸಮ ಬರುತ್ತೆ.
ಎಲ್ಲ ಒಂದೇ ಸಮ ಬರುತ್ತೆ.
ಈ ನಮ್ದು ಅದೇ ಸ್ವಲ್ಪ ನಾವು ಲೇಟಾಗಿ ಇಕ್ಕಿರೋದ್ರಿಂದ ಸ್ವಲ್ಪ ನೀರಿಂದು ಕಡಿಮೆ ಆಗಿತ್ತು, ಆದರೂ ಸುಧಾರಿಸಿ ಚೆನ್ನಾಗಿ ಬಂದೈತೆ ಒಟ್ಟು. ಯಾರು ಹಾಕಾರಾದ್ರೂ ಜೂನ್ ಜುಲೈ ಆಗಸ್ಟ್ ತಿಂಗಳಲ್ಲಿ ಹಾಕೋದು ಭಾಳ ಬೆಟ್ರು. ಒಳ್ಳೆ ಟೈಮ್ ಅಂದರೆ July August.
July August.
August ತಿಂಗಳಲ್ಲಿ ಹಾಕಿದ್ರೆ ಒಳ್ಳೆ ರೇಟ್ ಸಿಗುತ್ತೆ, ಒಳ್ಳೆ ತೂಕ ಬರುತ್ತೆ ಗೊನೆ, ಭಾಳ ಚೆನ್ನಾಗಿರುತ್ತೆ. ಸುಮಾರು ಅಂದರು ಒಂದು 8 ಅಡಿ, ನಾನೇ 6 ಅಡಿ, 6 4 10 ಅಡಿ ಬೆಳಿತೈತಿ.
ಹ್ಞೂ ಹ್ಞೂ ಸರಿ.
10 ಅಡಿ ಬೆಳೆದೈತಿ
ಹ್ಞೂ ಹೌದು.
ಸುಮಾರು. ಅಂದರೆ 6 ಅಡಿ ನಾನೇ 4 4 ಅಡಿ 10 ಅಡಿ ಬೆಳಿತೈತಿ.
ಹ್ಞೂ
ಆಮೇಲೆ ಇದೇನು ಗೊನೆ ದಿಮ್ಮನ ಬಲ್ತಾಗ ಸ್ವಲ್ಪ ಸಪೋರ್ಟ್ ಕೊಡ್ಬೇಕಾಗತ್ತೆ ಒಂದು ಏನಾದ್ರು.
ಸಪೋರ್ಟ್ ಅಂದ್ರೆ ಯಾವ ಥರ ಹಗ್ಗದಲ್ಲಿ ಕಟ್ಟಬೇಕಾ?
ಯಾವ ಥರ ಏನಿಲ್ಲ, ಯಾವ್ದಾರ ಒಂದು ಗಳ ಆ ಗೊನಿಗೆ ಗಳ ಕೊಡ್ಬೇಕಾಗತ್ತೆ ಸ್ವಲ್ಪ ಬಲ್ತಂಗೆ ಬಲ್ತಂಗೆ.
ಹ್ಞೂ
ಇದು ಬಾಳೆ ಹಾಕಿರೋ ಉದ್ದೇಶ ಅಂದರೆ ಅಡಿಕೆ ಗಿಡ ಚೆನ್ನಾಗಿರ್ಬೇಕು.
ಅಡಿಕೆ ಗಿಡ ಚೆನ್ನಾಗಿ ಆಗ್ತವೆ. ಹ್ಞೂ ಹ್ಞೂ
100ಕ್ಕೆ 100 ಇದು ಭಾಳ ಚೆನ್ನಾಗಿ ಕಾಪಾಡುತ್ತೆ. ಇದು ಬಾಳೆ ಈಗ ಬಾಳೆ ಹಾಕಿದೀವ 4-5 ವರ್ಷ ಬಾಳೆ ತೆಗಿಯೋ ಅವಶ್ಯಕತೆನೂ ಇಲ್ಲ. ಇದು ಒಂದು ಕಂದು ಬಿಟ್ಕೊಂಬರೋದು.
ಹ್ಞೂ
ಇದನ್ನು ಈ ತಿಂಗಳಲ್ಲಿ ಬಿಟ್ಟರೆ ಇದ್ರ ಒಂದು ಕಂದು ಮುಂದಿನ ವರ್ಷಕ್ಕೆ ಬರುತ್ತೆ, ನೀ ಎರಡನೇ ಬೆಳೆ ಬರುತ್ತೆ.
ಹ್ಮ್. ಎರಡನೇ ಬೆಳೆ.
ಆಮೇಲೆ ನೀನು ಇನ್ನ ನಾವು 4-4 ವರ್ಷ 5-5 ವರ್ಷ ಅಡಿಕೆ ಉಸಿ ಹೊಡಿಯೋವರೆಗೂ, ಅಡಿಕೆ ಕೊಯ್ಯೋವರೆಗೂ ಬಿಡ್ತೀವಿ. ಮೊಗ್ಲೆಲ್ಲ ಕಾಪಾಡುತ್ತೆ, ವಾತಾವರಣ ಕೂಲಾಗಿರುತ್ತೆ.
ಅಂದ್ರೆ ನೀವ್ ಹೇಳೋದು ಈ ಅಡಿಕೆ ಬಾಳೆ ಹಾಕಿದ್ರೆ ಸಸಿ ಫಸ್ಟಿಗೆ ಚೆನ್ನಾಗಿರ್ತಾವ ಅಡಿಕೆ ಗಿಡ.
ಅಡಿಕೆ ಗಿಡ ಚೆನ್ನಾಗಿರ್ತವೆ, ಬಹಳ ಚೆನ್ನಾಗಿ.
ಒಂದ್ ವರ್ಷ ಅಡಿಕೆ ಗಿಡ ಹಾಕ್ತಲೂ ಹಾಕ್ಬೋದಾ ಬಾಳೆ?
ಒಂದ್ ವರ್ಷದಾಗೆ ಹಾಕ್ಬಿಡ್ಬೋದು ನೀವು. ಜೊತೆಗೆ ಅಡಿಕೆ ಬಾಳೆ ಎರಡು ಸೇರಿಸಿ ಹಾಕ್ಬೋದು, ಒಂದೇ ದಿನ ಹಾಕ್ಬೋದು. ಅಡಿಕೆ ಬಾಳೆ ಒಂದೇ ಸಲ ಹಾಕ್ಬೋದು, ಚೆನ್ನಾಗಿರುತ್ತೆ. ಅದೇ ಎಲ್ಲ ಎಲ್ಲ ಮಾಡೋದು ಹಂಗೆ. ನಮ್ದು ಏನಂದ್ರೆ ಸ್ವಲ್ಪ ಅಲ್ಲೇ ಮುಂದೆ ಅಡಿಕೆ ಗಿಡ ಇಕ್ಕಿದ್ವಿ, ಆ ಸಲ ಮುಂಚೆನೂ ಬಾಳೆ ತಕ್ಕೊಂಡಿದ್ವಾ, ಹಂಗಾಗಿ ಇವಾಗ ಈ ಗಿಡನೂ ಕಾಪಾಡುತ್ತೆ, ಸ್ವಲ್ಪ ನಮ್ಗೆ ಆದಾಯನೂ ಬರುತ್ತಲ್ಲ ಅಂತಂದೇಳಿ ಹಾಕಿದ್ದಾಯ್ತು. ಇದು ಬಾಳೆ, ಪುಟ್ಟ ಬಾಳೆ, ಪಚ್ಚ ಬಾಳೆ.
ಪುಟ್ಟ ಬಾಳೆ, ಪಚ್ಚ ಬಾಳೆ.
ಪಚ್ಚ ಬಾಳೆ ಇದು G9.
ಹ್ಮ್.
ಪುಟ್ಟ ಬಾಳೆನೂ ಹಾಕ್ತಾರೆ ರೈತರು. ಅದು ಒಳ್ಳೆ ಚೆನ್ನಾಗಿ ಬಂದ್ರೆ ರೇಟ್ ಚೆನ್ನಾಗಿ ಬರುತ್ತೆ. ಏನಂದ್ರೆ ಸ್ವಲ್ಪ ರೋಗ ಜಾಸ್ತಿ ಬರ್ತೈತೆ ಪುಟ್ಟ ಬಾಳೆಗೆ, ಸ್ವಲ್ಪ ಜಾಸ್ತಿ ಬರ್ತೈತೆ ರೋಗ.
ಯಾ ಸರ್, ಇದಕ್ಕ ಅದಕ್ಕ? ಹ್ಮ್.
ಹಂಗಾಗಿ ಇದು ನಂಬಿದಂಗೆ 30 ಕೆಜಿ ಬರುತ್ತೆ ಬನ್ನಿ.
ಇದಾ?
ಇದಕ್ಕೆ ಯಾವುದೇ ರೋಗ ರುಜಿನ ಇಲ್ದಂಗೆ 30 ಕೆಜಿ ಬರುತ್ತೆ ಬನ್ನಿ. ಹಂಗಾಗಿ ಪಚ್ಚಬಾಳೆ ಹಾಕೋದು ನಮ್ಮ ದೃಷ್ಟಿಯಲ್ಲಿ, ನಮ್ಮ ಅನುಭವಕ್ಕೆ ತಕ್ಕಂತೆ ನಾವ್ ಹೇಳೋದಾದ್ರೆ ಈ tissue culture 9, ಇದು G9 ತಳಿ.
G9?
G9 ಅದು ಪುಟ್ಟಬಾಳೆನೂ ಸಿಗುತ್ತೆ, ಅದು ಪ್ಯಾಕೆಟ್ ಸಸಿನೂ ಸಿಗುತ್ತೆ. ಅದು 25 ರೂಪಾಯಿಗೆ ಒಂದು ಗಿಡ. ಅದು ಚೆನ್ನಾಗಿ ಬರುತ್ತೆ. ಕೆಲವು ಸ್ವಲ್ಪ ರೋಗ ಜಾಸ್ತಿ ಬರುತ್ತೆ. ಇದಕ್ಕೇನಂದ್ರೆ ರೋಗ ಬಾಧೆ ಬಹಳ ಕಮ್ಮಿ. ನೀವು ಎತ್ತಲ ಬಿಸಾಕಿದ್ರೆ 25 ಕೆಜಿ ಗೊನೆ ಬರುತ್ತೆ. ನೀವು ಒಂದು ಪಕ್ಷ ಗೊಬ್ಬರ ಹಾಕ್ಲಿಲ್ಲ ಅಂದ್ರೆ 20-25 ಕೆಜಿ ಗೊನೆ ಬರುತ್ತೆ. ನೀರೊಂದು ಸಫಿಸಿಯೆಂಟ್ ಆಗ್ಬಿಟ್ರೆ 25 ಕೆಜಿ ಬರುತ್ತೆ.
ಗೊಬ್ಬರ ಹಾಕ್ಲೇ ಇದ್ರು.
ಒಂದು ಪಕ್ಷ ನಿಮ್ಮ ಕೈ ಗೊಬ್ಬರ ಹಾಕಕ್ಕಾಗಿದ್ರೆ 20 ಕೆಜಿ ಬಂದೇ ಬರುತ್ತೆ. ಒಂದ್ಸಲ ಗೊಬ್ಬರ ಹಾಕಿದ್ರೆ 20 ಕೆಜಿ ಬರುತ್ತೆ. ಬನ್ನಿ. ಪುಟ್ಟಬಾಳೆ ಸ್ವಲ್ಪ ರೋಗ ಜಾಸ್ತಿ ಬರ್ತೈತೆ. ಆಮೇಲೆ ಹೈಟ್ ಜಾಸ್ತಿ ಹೋಗುತ್ತಾ, ಈ ಮುಂಗಾರಿ ಅವಾಗೆಲ್ಲ ಗಾಳಿ ಒದೆ ಜಾಸ್ತಿ. ಇದಕ್ಕೇನು ಗೂಟ ಕೊಡದಿದ್ರು ನಡೀತೈತೆ. ಅದಕ್ಕೆ ಕೊಡ್ಲೇಬೇಕು ಗೂಟ, ನಾವು ಅದಕ್ಕೆ ಆಧಾರ ಕೊಡ್ಲೇಬೇಕು ಒಂದು ಕಂಬಾಯ. ಇವು 3 ವರ್ಷದ ಗಿಡಗಳು ಅಡಿಕೆ ಗಿಡ.
3 ವರ್ಷ.
3 ವರ್ಷ. ಹೋದ್ ಸಲ ಒಂದು ತಗೊಂಡಿದ್ವಿ.
ಹ್ಮ್.
ಹೋದ್ ಸಲ ಸಣ್ಣದ್ರಾಗೆ ಅದೇ ಜೊತೆಗೆ ಇಕ್ಕಿದ್ವಿ ಎರಡು ಬಾಳೆ ಅಡಿಕೆ ಸೀದಾ ಹಾಕಿ ಅವ ತಗೊಂಡು ಒಂದು ವರ್ಷ 2 ವರ್ಷ ಗ್ಯಾಪ್ ಬಿಟ್ಟು ಒಂದು ವರ್ಷ. ನೋಡಿ, ಇದು ಅಡಿಕೆ ಗಿಡ, 3 ವರ್ಷದ ಗಿಡ, ಭಾಳ ಚೆನ್ನಾಗಿ ಬಂದದ. ಕಿರ್ಗಣಿಗೆ ಬೇರೆ ಬಿದ್ದಿದ್ದಾವ, ಎಲ್ಲ ಚೆನ್ನಾಗಿ ಬಂದವ. ಈ
ಸೈಜ್ ಏನು ಸರ್? ಈ ಸೈಜ್ ಬಂದು
ಸೈಜು ಇದು ನಾವೇನು ಮಾಡಿಲ್ಲ, ಒಂದೊಂದು ಎರಡು ಎರಡು ಇಡೀ ಕುರಿ ಗೊಬ್ಬರ ಹಾಕಿದ್ವಿ ಅಷ್ಟೇ. ಒಂದೆರಡು ಬಕ್ಷೆ ಹಾಕಿದ್ವಿ ಅಷ್ಟು ಬಿಟ್ರೆ ಯಾವ ಗೌರ್ಮೆಂಟ್ ಗೊಬ್ಬರ ಇನ್ನೊಂದು ಮತ್ತೊಂದು ಏನು ಮುಟ್ಸಿಲ್ಲ. ಒಂದ್ 2 ಸಲ ಬಾಳಿ ಕೊಟ್ಟಿದ್ವಿ ಅಷ್ಟೇ, ಒಂದ್ 2 ಸಲ ಕೊಟ್ಟಿದ್ದು. ಅದೇ ಹೇಳಿದ್ನಲ್ಲ, ಏನು ತೀರ ಗೊಬ್ಬರ ಕೊಡದಿದ್ರು ಬರುತ್ತೆ, ಕೊಟ್ಟರೆ ಚೆನ್ನಾಗಿ ಬರುತ್ತೆ. 30-40 ಕೆಜಿ 50 ಕೆಜಿ ಬೆಳಿಬಹುದು ಇದೆಲ್ಲ.
ಹಾಕೋ ಉದ್ದೇಶನೇ ಇಷ್ಟು. ಅಡಿಕೆ ಗಿಡ ಚೆನ್ನಾಗಿರುತ್ತೆ. ನಾವು ಇದು ಇನ್ನೊಂದು 2 ವರ್ಷ ತೆಗಿದಂಗೆ ಬಿಟ್ಟರು ಬಾಳೆಗೂ ಬರ್ತಾ ಇರುತ್ತೆ, ಅಡಿಕೆ ಗಿಡನೂ ಚೆನ್ನಾಗಿ ಬಂದ್ಬಿಡುತ್ತೆ ಅಷ್ಟೇ. ಅಡಿಕೆ ಗಿಡ ಪಿಕಪ್ ಆಗಿ ಹೋಗ್ಬಿಡುತ್ತೆ, ಎಲ್ಲ ಬಾನಿ ಬಂದ್ಬಿಡುತ್ತಾ. ಆಮೇಲೆ ಇದು ಆ ಬಾಳೆ ತಕೊಂಬಿಟ್ರೆ ಈಸಿ ಆಗುತ್ತೆ. ಇವೆಲ್ಲ 40 ಕೆಜಿ ಗೊನೆ,
40 ಕೆಜಿ ಬರುತ್ತಾ?
40 ಕೆಜಿ ಗೊನೆ ಇದೆ. ಏನಂದ್ರೆ ಸ್ವಲ್ಪ ನಮ್ದು ಅನ್ ಸೀಸನಿಗೆ ಬಂದಂಗೆ ಆಯ್ತು. ಅದೇ ಹಾಕಂಗಿರಲಿಲ್ಲ, ಹಾಕೋಣ ಅಂತಂದು ಯಾಕೆ ಮನಸ್ಸು ಮಾಡಿ ಹಾಕಿದ್ವ. ಈ ಕಂದುಗಳೆಲ್ಲ ಒಂದು ತಿಂಗಳಿಗೆ ಒಂದ್ಸಲ ಕೊಯ್ಕೋಬೇಕು.
ಕಂದುಗಳು
ಕಂದು ಒಂದು ತಿಂಗಳಿಗೆ ಒಂದ್ಸಲ ಕೊಯ್ಕೋಬೇಕು.
ಈ ಸುತ್ತ ಹೊಡೆದಿರವಲ್ಲ,
ಹೊಡೆದಿರೋವೆಲ್ಲ ಕೊಯ್ಬೇಕು. ನಮಗೆ ಬೇಕಾದಾಗ ಈ ಗೊನೆ ಕಡಿಯೋ ಸ್ಟೇಜ್ ಇದ್ರಾಗ ಒಂದು ಕಂದು ಬಿಟ್ಕೋಬೇಕು. ಇವು ಈಗ ಈಗ ಎರಡು ಬೆಳಿಗ್ಗೆ ಎರಡು ಎರಡು ಬಿಟ್ಟು ಬಂದ್ಬಿಡ್ತಾವೆ. ಗೊಬ್ಬರ ಹಾಕಿಬಿಟ್ರೆ ಎರಡು ಕಂದು 20, 25, 30 ಕೆಜಿ ಬರ್ತಾವೆ. ಅವು ಬಂದವಲ್ಲ. ಈ ಎರಡು ಎರಡು ಸಾಮಾನ್ಯ ಭಾಳ ಜನ ಬಿಡ್ತಾರೆ ಎರಡು ಎಲ್ಲ. ನಾವು ಕೆಲವೊಂದು ಬಿಡ್ತೀವಿ. ಈ ಎರಡು ಬರ್ತವೆ 25 ಕೆಜಿ 30.
ಇವಾಗ ಎಷ್ಟು ತಿಂಗಳಾಯ್ತು?
ಇದು ಒಂದು 9 ತಿಂಗಳಾಗೈತಿ.
9 ತಿಂಗಳು ಇಲ್ಲಿಗೆ.
9 ತಿಂಗಳಾಗೈತಿ.
ಹ್ಞೂ ಹ್ಞೂ
ಕಡಿಯಕ್ಕೆ ಬಂದ ಕೆಲವು ಕೆಲವು ಹಿಂದೆ ಬಂದದವೆ.
ಹ್ಞೂ ಹ್ಞೂ ಸೊಸೆ ಹಾಕ್ತಿರಲ್ಲ, ಅವಾಗ ಏನಾನ ಹೋಗ್ತಾವ ಗಿಡಗಳು?
ಸಸಿ ಹಾಕಿದಾಗ ಹೋಗ್ತವೆ ಅವು.
ಎಲ್ಲ?
ಶೀತ ಜಾಸ್ತಿ ಆದ್ರೂ ಹೋಗ್ತವೆ, ಬಿಸಿಲು ಜಾಸ್ತಿ ಆದ್ರೂ ಹೋಗ್ತವೆ.
ಹ್ಞೂ
ಜಾಸ್ತಿ ಶೀತಕ್ಕೂ ತಡ್ಕೊಂಬಲ್ಲ, ಬಿಸಿಲಿಗೂ ತಡ್ಕೊಂಬಲ್ಲ. ಸ್ವಲ್ಪ ವಾತಾವರಣ ಒಂದು ಲೆಕ್ಕಕ್ಕೆ ಇರ್ಬೇಕು. ಜಾಸ್ತಿ ನೀರು ಬೇಕಾಗಲ್ಲ ಅವಾಗೇನು ಸಣ್ಣದಾಗಿ, ಸ್ವಲ್ಪ ದೊಡ್ಡದಾದಂಗೆ ಆದಂಗೆ ಕೊಟ್ಕೊಂತ ಹೋಗ್ಬೇಕು. ನೋಡಿ, ಇದು 2, 4, 6, 8, 10, 12, 14 ಚಿಪ್ ಹೊಡೆದೈತೆ. 30 ಕೆಜಿ ಬರುತ್ತೆ. ಆಮೇಲೆ ಇನ್ನೇನು ತೊಟ್ಟಿದ್ದೀನಿ ಪನಿ ಮುರಿಬೇಕು ನಾವು. ಈ ಸ್ಟೇಜ್ನಾಗ ಯಾರು ಉದುರ್ತಾ ಇರ್ತದೆ ನೋಡಿ. ಈ ಸ್ಟೇಜ್ಗಿನಾಗ ಉದುರ್ತಾವೆ. 14 ಚಿಪ್ ಹೊಡೆದ್ಮೇಲೆ, 13, 14 ಚಿಪ್ ಹೊಡೆದ್ಮೇಲೆ ಇದನ್ನು ಕಟ್ ಮಾಡ್ಬೇಕು. ಸಾರ ಕೆಳಕ್ಕೆ ಹೋಗ್ತಾ ಇರುತ್ತೆ, ಹಂಗಾಗಿ ಅದನ್ನ ಕಟ್ ಮಾಡ್ಬೇಕು.